ಹೇಳಿ, ರಾಜಣ್ಣ ಅವರು ಬರ್ತಾನೆ ಹೋಗ್ತಾ ಇರ್ತಾರೆ, ಬೇರೆಯವರು ಬರ್ತಾರೆ, ಅದ್ರಿಗೆ ಏನು ಮಹತ್ವ ಇಲ್ಲ. ಬೇರೆಯವರು ಈ ಶಾಸಕರು ಬೆಳಗ್ಗೆಯಿಂದ ಬಂದೇ ಬರ್ತಾರೆ ಹೋಗ್ತಾರೆ, ಸ್ವಂತ ಏನು ವಿಶೇಷ ಏನಿಲ್ಲ ಅಂದ್ರೆ ಅಷ್ಟೇ.
ಜಾತ್ರೆ ವಿಚಾರವಾಗಿ ಏನೋ ಭೇಟಿ
ಡೆಲ್ಲಿ ಭೇಟಿ ಏನಾದ್ರು
ಮಾಡೋದು ಸರ್, ಬೇರೆ ಶಾಸಕರು ಭೇಟಿ ಮಾಡೋಕ್ಕೂ ರಾಜಣ್ಣ ಅವ್ರ ಭೇಟಿ ಬಹಳ ಡಿಫ್ರೆನ್ಸ್ ಇರುತ್ತೆ.
ಮಾಡಿದ್ರು ಅಂತ
ಇಲ್ಲ ಇಲ್ಲ ಇಲ್ಲ, ಅದು ಒಂದು ಹೊಟ್ಟೆ, ಅದು ಒಂದು ಹೊಟ್ಟೆ.
ಅದು ನಿಮ್ ಜೊತೆ
ಅಲ್ಲ,
ರಾಜಣ್ಣ ಅವರು
ಕ್ಯಾರೆಕ್ಟರ್ ಏನಾದ್ರೂ ಇರುತ್ತೆ ಅಂತ.
ಆತ್ಮೀಯರು ಅಂತ ಸರ್.
ನಂದು ಒಂದು ಹೊಟ್ಟೆ, ಅವ್ರದ್ದು ಒಂದು ಹೊಟ್ಟೆ, ಎಲ್ಲಾರು ಒಂದೇ ಹೊಟ್ಟೆ.
ಸರ್, ಡೆಲ್ಲಿಗೆ ಹೋಗ್ತಾ ಇದ್ದೀರಾ? ಯಾರಾದ್ರೂ AICC ನಾಯಕರು ಅಪಾಯಿಂಟ್ಮೆಂಟ್ ಏನಾದ್ರು ಭೇಟಿಗೆ ಏನಾದ್ರು ಅಪಾಯಿಂಟ್ಮೆಂಟ್ ಕೇಳಿದ್ರೆ?
ಇಲ್ಲ ಇಲ್ಲ, ನಮ್ ಖಾಸಗಿ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಯಾವುದೇ ರಾಜಕೀಯ ಇಲ್ಲ.
MLAಗಳು ಏನಾದ್ರು ಜೊತೆ
ಇಲ್ಲ ಇಲ್ಲ ಇಲ್ಲ, ಯಾವುದೇ MLA ಇಲ್ಲ.
MLAಗಳು ಬರ್ತಾ ಇದ್ದಾರೆ.
ನಮ್ದು ಹೊಸ ಕಟ್ಟಡ ಮಾಡ್ತಾ ಇದೀವಿ ಡೆಲ್ಲಿಯಲ್ಲಿ, ಸಾತ್ರ ನೋಡ್ಲಿಕ್ಕೆ ಅಂತ ಪ್ಲಾನ್ ಇದೆ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಎಲ್ಲಿಗೆ?
ಯಾವ್ದ್ರೆ
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅನ್ನೋದು.
ಈಗ ಎಷ್ಟ್ ಸಲ ಹೇಳ್ಯಾರ, ಒಂದು 20 ಸಲ ಹೇಳಿರ್ಬೇಕ್ರಿ. ಈಗ ಆಲ್ರೆಡಿ ಹೇಳಿದ್ವಿ, 20 ಟೈಮ್ಸ್ ಹೇಳಿದ್ವಿ.
ಈಗ ಹತ್ರಕ್ಕೆ ಬರ್ತಾ ಇದೆಯಲ್ಲ ಸರ್ ಟೈಮ್, ಅದಕ್ಕೆ
ಹಾ,
ಯಾಕಂದ್ರೆ ಸಿಎಂ ದಾಖಲೆ ಬರೋದಾಯ್ತು ಸರ್.
ಹತ್ರಕ್ಕೆ ಬರ್ತಾ ಇದೆಯಲ್ಲ.
ಆಯ್ತು,
ಈಗ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ ಮೊನ್ನೆನೂ ಸಿಎಂ ಹೇಳಿದ್ದಾರೆ.
ಅವ್ರನ್ನೇ ಕೇಳ್ಬೇಕ್ರಿ. ಬದಲಾವಣೆ ಆಗೋರು ಅವ್ರು ಕೇಳ್ರಿ ನಮ್ಗೆ. ನಾವೇನು ಆಗೋರು ಎಲ್ಲ ಬಿಡೋರಲ್ಲ, ಅವ್ರು ನಮ್ದೇನು
ಎಷ್ಟ್ ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹೇಳಿ.
ಎಷ್ಟ್ ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಸಿಎಂ.
ಇನ್ನು ನಾನು ಇನ್ನೆಷ್ಟು ದಿನ ಸಿಎಂ ಆಗಿರ್ತೀನೋ ಇಲ್ವೋ ಅಂತ
ಅಷ್ಟೊಂದು ಅವರಿಗೆ ಬೇಸರ ಆಗಿದೆ ಅಥವಾ
ವೈರಾಗ್ಯದ ಮಾತಾ ಅಥವಾ
ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನಗಳು ನಡೀತಾ ಇದಾವ?
ಒತ್ತಡಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಎಲ್ಲಾರು ಹೇಳ್ತಾರೆ, ಹಂಗ ಹೇಳ್ತಾರೆ, ಎಷ್ಟ್ ದಿನ ಇರ್ತೀವಿ, ಎಷ್ಟ್ ದಿನ ಬದುಕ್ತೀವಿ ಅಂತ ಹಂಗ ಹೇಳ್ತಾರೆ. ಹಂಗ ಹೇಳಿದ ಅರ್ಥ ಹಂಗೇನಲ್ರಲ್ಲ, ಅದು ಕಾಮನ್ ಆಗಿ ಪ್ರಾಕ್ಟೀಸ್ ಅದು ಹೇಳೋದು. ಹಂಗ ಹೇಳಿದಾರೆ ಅಷ್ಟೇ.
ಜನರ ಪಲ್ಸ್ ಏನಾದ್ರು.
5 ಸ್ಟೇಟ್ ಎಲೆಕ್ಷನ್ ಆಗೋ ತನಕ ಏನು ಬದಲಾವಣೆ ಇಲ್ಲ ಅನ್ನೋ ರೀತಿಯ ಒಂದು ಮೆಸೇಜ್ ಅದು.
ಯಾವ್ದ್ರೆ
5 ಸ್ಟೇಟ್ ಎಲೆಕ್ಷನ್ ಆಗೋ ತನಕ ಈ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಚರ್ಚೆ ಇಲ್ಲ.
ಚರ್ಚೆ ಹಿಂದೂ ನಿನ್ನೆ ಇಲ್ಲ, ಇವತ್ತಿಲ್ಲ, ನಾಳೆ ಆಗೇ ಇಲ್ಲ, ಯಾವಾಗ ಆಗೇ ಇಲ್ಲ ರೀ. ಚರ್ಚೆನ ಇಲ್ವೇ ಇಲ್ಲ. ಎಲ್ಲಿದ್ರಿ ಚರ್ಚೆ ಇಲ್ಲ. ಚರ್ಚೆ ಇಂದು ಯಾವ ಹಂತದಲ್ಲಿ ಆಗಿಲ್ಲ. ಇದಾಗ್ತಾ ಇರೋದು ನಮ್ಮ ಹಂತದಲ್ಲಿ ಮಾತ್ರ ಅಷ್ಟೇ, ನಮ್ಮ ಹಂತ ಮಾತ್ರ
ಈಗ ಅಸ್ಸಾಂಗೆ ವೀಕ್ಷಕರಾಗಿ ನೇಮಕ ಮಾಡಿದ್ದಾರೆ DK Shivakumar.
ಸಿಎಂ ಪದೇ ಪದೇ.
ಇದ್ರ ಅರ್ಥ ಎಲೆಕ್ಷನ್ ಆಗೋ ತನಕ ನೀವು ಎಲೆಕ್ಷನ್ ಕೆಲಸ ಮಾಡಿ ಅಂತ.
ಇರ್ಬೋದು. ಯಾಕಂದ್ರೆ ಅಲ್ಲಿ ಬಿಜಿ ಅಲ್ಲಿ ಎಲೆಕ್ಷನ್ ಮಾಡ್ಲೇಬೇಕಲ್ಲ, ಈಗ ಅದು ಮುಗಿಯುವವರೆಗೆ ಅಲ್ಲೇ ಇರ್ಬೇಕು. ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ, ಹೋಗ್ಬೇಕಾಗ್ತದೆ.
ಗೃಹ ಸಚಿವರ ಖಾತೆಯಲ್ಲಿ ಸರ್ DK ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಬಳ್ಳಾರಿ ಇನ್ಸಿಡೆಂಟ್ ಸಂಬಂಧಪಟ್ಟ ಹಾಗೆ. ಅವರೇ ಮೀಟಿಂಗ್ ಗಳನ್ನ ತೆಗೆದುಕೊಳ್ತಾರೆ, ಅವರೇ ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅಂತ ಕುಮಾರಸ್ವಾಮಿ ಅವರ ಆರೋಪ. ಅಂದ್ರೆ ರಬ್ಬರ್ ಸ್ಟಾಂಪ್ ಗೃಹ ಮಂತ್ರಿಗಳು.
ಅದೇ ಅಲ್ಲಿ ಹೋದಾಗ ಸ್ವಾಭಾವಿಕವಾಗಿ ಮತ್ತೆ ಮಾತಾಡ್ಲೇಬೇಕಲ್ಲ ಮಂತ್ರಿಗಳು. ಇಲಾಖೆ ಬೇರೆ ಇದ್ರು ಸಮಸ್ಯೆ ಆಗಿದ್ದು ಪೊಲೀಸು. ಸ್ವಾಭಾವಿಕ ಹೋದಾಗ ಅವ್ರ ಇನ್ಫಾರ್ಮೇಶನ್ ತಗೋಬೇಕಾಗ್ತದೆ, ಕೇಳಬೇಕಾಗ್ತದೆ ಅವ್ರನ್ನ. ಸೊ ಅದು ಹೇಳಿದ್ರೆ ತಪ್ಪೇನಿಲ್ಲ ಅದು. ಈಗ ಅಲ್ಲಿ ಹೋಮ್ ಮಿನಿಸ್ಟರ್ ಅಂತ ಇಲ್ಲೇ ಹೋಗೇ ಇಲ್ಲ, ಹೋದವ್ರು ಯಾರೇ DCM ಅವರು. ಅಲ್ಲಿ ಅವ್ರ ಜಾಗದಾಗ ಬೇರೆ ಯಾರು ಹೋಗಿದ್ರು ಕೂಡ ಪೊಲೀಸ್ SP ಜೊತೆ ಸಭೆ ಮಾಡ್ಲೇಬೇಕು, ಅದನ್ನ ಮಾಡಿದಾರೆ ಅಷ್ಟೇ. ಅದ್ರಲ್ಲಿ ಏನು ತಪ್ಪಂತ ಹೇಳಲಿಕ್ಕಾಗುತ್ತೆ.
ಉಸ್ತುವಾರಿ ಸಚಿವರು ಅಲ್ಲ, ಗೃಹ ಇಲಾಖೆ ಸಚಿವರೇನಲ್ಲ, DCM ಅನ್ನೋದು ಅಸಾಂವಿಧಾನಿಕ ಹುದ್ದೆ. ಅವರು ಮಂತ್ರಿ ಲೆಕ್ಕಕ್ಕೆ ಬರ್ತಾರೆ, ಅವ್ರಿಗೇನ್ ಬೇರೆ ಎಕ್ಸ್ಟ್ರಾ ಕೊಂಬಿರಲ್ಲ ಅಂತ ಕುಮಾರಸ್ವಾಮಿ ಅವರು.
ಆದ್ರೂ ಇರ್ಬೋದಲ್ಲ, ಇರ್ಬೋದು. ಅವ್ರು ಹೇಳಿದ ವ್ಯಾಖ್ಯಾನ ಬೇರೆ ಇರ್ಬೋದು. ನಮ್ದು ಮಂತ್ರಿ ಅಂದ್ರೆ ಮಂತ್ರಿನೇ, ಅದು ಆ ಇಲಾಖೆ ಇರ್ಬೋದು, ಇಲ್ಲದೆ ಇರ್ಬೋದು. ಆ ಹೋದಾಗ ಘಟನೆ ಯಾವ್ದೊಂದು ಆಕ್ಸಿಡೆಂಟ್ ಆಗಿರ್ತೈತೆ, KSRTC ಅವರು ಯಾರು PW ಕರೆಸಿ ಮಾತಾಡ್ತೀವಿ, ಅವ್ರ ಇಲಾಖೆಗೆ ಸಂಬಂಧ ಇರೋಲ್ಲ. ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಆ ಇಲಾಖೆಯನ್ನು ಕರೆಸಿ ಮಾತಾಡ್ತೀವಿ. ಇದು ಪೊಲೀಸ್ ಸಂಬಂಧಪಟ್ಟದ್ದು, ಪೊಲೀಸ್ ಇನ್ಸಿಡೆಂಟ್ ಆಗಿದೆ. ಅವ್ನ ಕರೆದು ಮತ್ತೆ ಯಾರನ್ನೇ ಕರೆದು ಮಾತಾಡುವಂತ ಅಧಿಕಾರ ಮಂತ್ರಿಗಳಿಗೆ ಇದೆ. ಅದು ಎಲ್ಲ ಮಂತ್ರಿಗಳಿಗೆ ಆ ಜಿಲ್ಲೆಗೆ ಹೋದಾಗ.
ಸರ್, ಕೋಗಿಲು ವಿಚಾರದಲ್ಲಿ KC Venugopal ಮಧ್ಯಪ್ರವೇಶ ಮಾಡಿದ್ರು, ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಈಗ ಗಡಿ ಭಾಗದಲ್ಲಿ ಮಲಯಾಳಂ ಕಡ್ಡಾಯ ಮಾಡಿದ್ದಾರೆ ಕೇರಳದವರು, ಪಾಲಿಸಿ ತಂದಿದ್ದಾರೆ, ಬಿಲ್ ಪಾಸ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ವೇಣುಗೋಪಾಲ್ ಅವರ ಸ್ಟ್ಯಾಂಡ್ ಏನು ಸರ್? ಈಗ ಮಧ್ಯಪ್ರವೇಶ ಮಾಡಲ್ವಾ
ಯಾವ್ದ್ರೆ ಅಲ್ಲ,
ಮಲಯಾಳಂನ?
ಕೇರಳದಲ್ಲಿ ಕನ್ನಡ ಶಾಲೆಗಳ
ಮಲಯಾಳಂನ ಕಡ್ಡಾಯ ಕಲಿಬೇಕು ಅಂತಿದೆ.
ಅವ್ರ ಸ್ಟೇಟ್ ಅದ, ಅವ್ರ ಏನಾರ ಮಾಡ್ಕೋ ಅಲ್ಲ, ಸ್ಟೇಟ್ ಅವ್ರದ್ದು.
ಬಟ್ ಈಗ ನಮ್ಮ ಕಾಸರಗೋಡು ವ್ಯಾಪ್ತಿಯಲ್ಲಿ ಕನ್ನಡ ಶಾಲೆಗಳು ಕೂಡ ಇದಾವೆ. ಅಲ್ಲಿ ಕನ್ನಡ ಮೊದಲನೇ ಭಾಷೆ ಮಲಯಾಳಂ ಕಡ್ಡಾಯವಾಗಿ ಕಲಿಬೇಕು ಅಂದ್ರೆ ಕನ್ನಡ ಭಾಷೆ ಇರ್ತಕ್ಕಂಥದ್ದು ಸಮಸ್ಯೆ ಆಗುತ್ತಲ್ಲ.
ನಮ್ಮ ಸರ್ಕಾರದಿಂದ ನಾವು ಪ್ರೊಟೆಸ್ಟ್ ಮಾಡ್ಬೇಕು ಅಂತ ನಾವು ಅದಕ್ಕೆ ಹೇಳ್ಬೇಕು, ಅದು ಹಾಗೆ ಉಳಿಸ್ಬೇಕು. ಯಾಕಂದ್ರೆ ಹೆಚ್ಚು ಕನ್ನಡಿಗರು ಅಂತ ಏರಿಯಾ ಅದು ಆ ಡಿಸ್ಟಿಕ್. ಸೊ ಸುಮಾರು 70-80% ಎಲ್ಲ ಜನ ಕನ್ನಡನ ಮಾತಾಡ್ತಾರೆ, 100% ಮಾತಾಡ್ತಾರೆ. ಬೇರೆ ಜನಾಂಗದವ್ರು ಇದ್ರು ಕೂಡ ಕನ್ನಡ ಮಾತಾಡ್ತಾರೆ. ಇನ್ನು ನಮ್ಮ ಸರ್ಕಾರದಿಂದ ಅದಕ್ಕೆ ಮನವಿ ಮಾಡ್ಕೋಬೇಕು, ನಮ್ಗೆ ಕನ್ನಡ ಫಸ್ಟ್ ಪ್ರಯಾರಿಟಿ ಕೊಡಿ ಅಂತ.
ಸರ್, ಬೆಳಗಾವಿ
ಯಾಕಂದ್ರೆ ಇಲ್ಲಿ ಕೋಗಿಲು ವಿಚಾರದಲ್ಲಿ ಸರ್ ಅಲ್ಲಿ ಸರ್ಕಾರ CM react ಕೂಡ ಮಾಡಿದ್ರು. ಬಟ್ ಇಲ್ಲಿ ಈಗ CM tweet ಮಾಡಿರೋದು ಬಿಟ್ರೆ ಬೇರೆ ಏನು ಆಕ್ಷನ್ ಆಗ್ತಾ ಇಲ್ಲ ಕನ್ನಡ ಶಾಲೆಗಳ ವಿಚಾರದಲ್ಲಿ.
ಈ ತರ ಫೋನಲ್ಲಿ ಮಾತಾಡ್ತಾರೆ, ಪತ್ರ ಬರೀತಾರೆ, ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳದಾರ, ಅವರು ಅದನ್ನ ನೋಡ್ತಾರೆ, ಮಾಡ್ತಾರೆ. ಟ್ವೀಟ್ ಮಾಡ್ರೆ ಅಷ್ಟಕ್ಕೆ ಮುಗಿಯಲ್ಲ, ಟ್ವೀಟಿಗೆ ಅಷ್ಟೇ ಮುಗಿಯಲ್ಲ, ಪರ್ಸನಲಿ ರಿಕ್ವೆಸ್ಟ್ ಮಾಡ್ಬೇಕಾಗತ್ತೆ, ಹೇಳ್ಬೇಕಾಗತ್ತೆ, ಅದನ್ನು ಮಾಡ್ತಾರ ಅವ್ರು.
ಬೆಳಗಾವಿ ಶುಗರ್ ಫ್ಯಾಕ್ಟರಿ ಇದು ಬಾಯ್ಲರ್ ಬ್ಲಾಸ್ಟ್ ಆಗಿ ಡೆತ್ ಆಗಿದೆ, 8 ಜನ ಕಾರ್ಮಿಕರು.
ಡೆತ್, 8 ಜನ ಡೆತ್ ಆಗಿದೆ.
ನಿನ್ನೆ ಆಗಿದ್ದಾರೆ, ನಮ್ಮ ಪೊಲೀಸರು ಅಟೆಂಡ್ ಮಾಡಿದಾರೆ ಹೋಗಿ. ಬಾಯ್ಲರ್ ಬ್ಲಾಸ್ಟ್ ಅಲ್ಲ ಅದು, ಅದು ಒಂದು ಎಕ್ವಿಪ್ಮೆಂಟ್ ಬ್ಲಾಸ್ಟ್ ಆಗಿದೆ. ಸೊ ಅದಾಗಿದೆ
ಬಟ್ ಕಾರ್ಖಾನೆಯವರು ಸರ್, ಕಾರ್ಖಾನೆಯವರು ಇನ್ನೂ ಪರಿಹಾರ ಕೊಟ್ಟಿಲ್ಲ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿಲ್ಲ.
1 ಕೋಟಿ ಪರಿಹಾರ ಕೊಡಿ ಅಂತಿದ್ದಾರೆ ಸರ್. 1 ಕೋಟಿ
ಅಲ್ಲ, ಕೊಟ್ಟಿದ್ದ ನೀನು ಘೋಷಣೆ ಮಾಡಿದಾರಲ್ಲ, 20 ಲಕ್ಷ ಅಂತ ನೀನು ಘೋಷಣೆ ಮಾಡಿದಾರೆ ಅದಕ್ಕೆ. ಸೊ ಇನ್ನು ಬೇರೆ ಇನ್ಶೂರೆನ್ಸ್ ಇಂದ ಬರುತ್ತೆ, ಮತ್ತೆ ಬೇರೆ ಬೇರೆ ಕಡೆಯಿಂದ ದುಡ್ಡು ಅವರಿಗೆ, ಅವರು ಕಾರ್ಮಿಕ ಇಲಾಖೆಯಿಂದ ಬರ್ತದೆ ಇನ್ಶೂರೆನ್ಸ್, ಇನ್ನು ಬೇರೆ ಬೇರೆ ಮೂಲಗಳಿಂದ ದುಡ್ಡು ಬರ್ತದೆ.
ಮನ್ರೇಗಾ ವಿಚಾರವಾಗಿ ಬಿಜೆಪಿ ಒಂದು ಆರೋಪ, 11 ಲಕ್ಷ ಕೋಟಿ ಇನ್ನು ನಕಲಿ ಇದನ್ನು ಮಾಡ್ಕೊಂಡಿದ್ದಾರೆ, ಹಾಗಾಗಿ ನಾವು ರಾಮ್ಜಿ ಇದನ್ನ ತಂದಿದ್ದೇವೆ, ಅದಕ್ಕೆಲ್ಲ ಕಡಿವಾಣ ಆಗುತ್ತೆ, ನಕಲಿ ಜಾಬ್ ಕಾರ್ಡ್ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕೆ ಸ್ಟ್ರಿಕ್ಟ್ ಆಗಿ ಮಾಡ್ಲಿ, ಪ್ರಶ್ನೆ ಇಲ್ಲ. ಈ 40-60 ಯಾಕೆ ಮಾಡಿದ್ರೆ ಇದೇ ಇಲ್ಲಿ ಸಮಸ್ಯೆ ಇರೋದು. 40-60 ಇದೇನು ಬಂದಿಲ್ಲ, ಇದು ಯಾಕೆ ಬಂತು, ಇದು ಹಂಗೆ ಓಕೆ, ಏನ್ ರೂಲ್ಸ್ ಎಲ್ಲ ಮಾಡಿ.
40-60 ರಾಜ್ಯ ಕೊಡಬೇಕು. ಮತ್ತು ನಾವೇ ಡೆಲ್ಲಿಂದನ ಇಂಥ ಪಂಚಾಯತಿ, ಇಂಥ ಊರು, ಇಂಥ ಗಲ್ಲಿ, ಮತ್ತು ನಾವೇನ್ ಮಾಡಿದ್ರು ಅವಾಗ? ಮುಂಚೆ ಅಧಿಕಾರ ನಮಗೆ ಇತ್ತು, ಇವಾಗಿತ್ತು. ಈಗ ಡೆಲ್ಲಿಯಲ್ಲಿ ಅವ್ರು ಯಾರು ಹೇಳ್ತಾರೆ ಅಲ್ಲಿ ಮಾತ್ರ ಕೆಲಸ. ಸೊ ಅದಕ್ಕೆ ವಿರೋಧ ಮಾಡ್ತಾ ಇದೀವಿ, ಹೆಸರು ತೆಗೆದಕ್ಕೆ ಮಾಡ್ತಾ ಇದೀವಿ, 40-60 ರೇಷಿಯೋಗೆ ಮಾಡ್ತಾ ಇದೀವಿ. ಇನ್ನು ಸುಮಾರು ಅದರಲ್ಲಿ ಲ್ಯಾಪ್ಸಸ್ ಇದಾವೆ. ಸೊ ಅದಕ್ಕೆ ವಿರೋಧ ಮಾಡ್ತಾ ಇದೀವಿ.
40-60 ಮಾಡಿರೋದೇ ಕೆಲ ರಾಜ್ಯಗಳು ಅದನ್ನು ಹೊರೆ ಬರ್ಸ್ಲಿಕ್ಕೆ ಅಂತ ಯೋಜನೆನೇ ನಿಲ್ಲಿಸ್ತಾರೆ ಅಂತ.
ಬಹಳಷ್ಟು ಅವರೇ ಬಂದು ಬಿಜೆಪಿ ಅವರು ನಿಲ್ಲಿಸ್ತಾರೆ, ಫಸ್ಟ್ ನಿಲ್ಲಿಸೋದು ಅವರೇ. ಬಹಳಷ್ಟು ವರ್ಸ್ಟ್ ಕಂಡೀಷನ್ ಫೈನಾನ್ಸಿಯಲಿ ಬಹಳಷ್ಟು ರಾಜ್ಯ ಇದೆ. ಫಸ್ಟ್ ಪ್ರಯೋಗ ಆಗೋದು ಬಿಜೆಪಿಯಲ್ಲೇ ಇದೆ, ಅವರೇ ಬಂದ್ ಮಾಡ್ತಾರೆ, ನಾವು ಮಾಡಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಮಾಡಬೇಕಾದ್ರೆ ಏನಾದ್ರು ಸ್ವಲ್ಪ ಮೀಡಿಯಂ ಮಾಡಿ ನಮಗೂ ಅನುಕೂಲ ಆಗ್ಬೇಕು ಅವ್ರಿಗೆ, ಆ ರೀತಿ ಮಾಡಿದ್ರೆ ಮಾಡ್ಲಿಕ್ಕೆ ಮುಂದಾಗ್ತಾರೆ.
ಸರ್, ಲೀಡರ್ಶಿಪ್ ವಿಚಾರದಲ್ಲೂ ಒಂದು ಹೈಕಮಾಂಡ್ ಕ್ಲಾರಿಟಿ ಕೊಡ್ತಾ ಇಲ್ಲ, ಸಂಪುಟ ಪುನರ್ರಚನೆ ವಿಚಾರದಲ್ಲೂ ಒಂದು ಸ್ಪಷ್ಟತೆ ಸಿಗ್ತಾ ಇಲ್ಲ.
ಕೊಡ್ತಾರೆ, ಅವ್ರ ಟೈಮ್ ಬಂದಾಗ ಕೊಟ್ಟೆ ಕೊಡ್ತಾರೆ, ಕೊಡೋಲ್ಲ ಕೊಡ್ತಾರೆ. ಕಾಯ್ಬೇಕಷ್ಟೇ, ನಾವು ವೇಟ್ ಮಾಡ್ಬೇಕು, ವೇಟ್ ಮಾಡೋಣ.
ಬಟ್ ಬಿಜೆಪಿ ಹೇಳ್ತಾ ಇರೋದು ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗ್ತಾ ಇದೆ ಪದೇ ಪದೇ. ಇಲ್ಲಿ ಆಡಳಿತದಲ್ಲಿ ಇದನ್ನ ATM card ಅನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ಇಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ.
ಆ ರೀತಿ ಎಲ್ಲ ಅವರು ಅವ್ರದ್ದು ಇಲ್ಲ, ಅವ್ರದ್ದು ಮೂರು ಗುಂಪು ಇಲ್ಲ, ಅವರು ಮಾಡ್ತಾರೆ, ಅವ್ರನ್ನೆಲ್ಲಿ ನಿಯಂತ್ರಣ ಮಾಡ್ತಾರೆ. ಅವ್ರು ಅವ್ರನ್ನ ಹಂಗೆ ಬಿಟ್ಟಿದ್ದಾರೆ. ಅವ್ರದ್ದು ಸೇಮ್ ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ ಒಂದೇ, ಅವ್ರ ಪ್ರಾಬ್ಲಮ್ ಸೇಮ್, ಎರಡು ಒಂದೇ ಇದ್ದಾರೆ.
ಅವ್ರ ಹೈಕಮಾಂಡ್ ವೀಕ್ ಇದೆ ಅಂತ.
ಮತ್ತೆ ವೀಕ್ ಇದ್ದಂಗೆಲ್ಲ ಮತ್ತೆ ಅವ್ರಿಗೆ ಹೇಳಿದ್ರೆ, ನಮಗೆ ಹೇಳಿದ್ರೆ ಈ ಕೆಲ ಸರಿಯಾದ ಸಂದರ್ಭದಾಗ ಹೇಳತ್ತಾರ, ಹೇಳೋದಿಲ್ಲ ಅಂದ್ರೆ ವೀಕ್ ಅಂತಲ್ಲ. ಓಕೆ ರೀ,
ತಮ್ಮ ಇಲಾಖೆಯಲ್ಲಿ ಸರ್, ಈ ಟೆಂಡರ್ ತಗೊಳ್ಳೋಕೆ ಫೇಕ್ ಗ್ಯಾರಂಟಿ, ಬ್ಯಾಕ್ ಗ್ಯಾರಂಟಿ ಕೊಟ್ಟು ತಮ್ಮ ಗಮನಕ್ಕೆ ಬಂದಿದೆ ಸರ್. 3 ಕಾಮಗಾರಿಗಳು ಸುಮಾರು 35 ಲಕ್ಷ ಇಲ್ಲದೆ ಇರೋ ಬ್ರಾಂಚಸ್
ಈಗಾಗಲೇ ನಮಗ್ ಹಿಂದೆ ಹಿಂದೆ ಗಮನಕ್ಕೆ ಬಂದದ್ದು ಅದನ್ನೆಲ್ಲ ಎನ್ಕ್ವೈರಿ ಮಾಡಿಸಿ ಪೊಲೀಸ್ ಕೇಸ್ ಆಗಿ ಅರೆಸ್ಟೇನೂ ಆಗಿದೆ. ಅವ್ರು ಎಲ್ಲಾರು ಕೆಲಸ ಮಾಡಿ ನಮ್ ಗಮನಕ್ಕೆ ಬರ್ಬೇಕು. ಬಂದಾಗ ನಾವು ಸೀರಿಯಸ್ ಆಗಿ ಮಾಡಿದ್ವಿ, ಬೆಂಗಳೂರಲ್ಲೇ ಮಾಡಿದ್ವಿ, ಹೈಕೋರ್ಟ್ನಲ್ಲೇ ಕೆಲಸ ಆಗಿತ್ತು. ಸುಮಾರು ಬ್ಯಾಂಕ್ ಇಲ್ಲದನ್ನ ಮೈಸೂರು ಬ್ಯಾಂಕ್ ಇದೆ ಅಂತ ಕೊಟ್ಟು ಬ್ಯಾಂಕೇ ಇಲ್ಲ ಅದು.
ಅದೇ ಬ್ರಾಂಚ್ ಅಲ್ಲಿ ಈಗ ಮತ್ತೆ 3 ಫೇಕ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಅಂದ್ರೆ ಮತ್ತೆ ಅದು ಸೇಮ್ ಅದೇ ಅವಾಗ ಏನ್ ಮಾಡಿದ್ರಲ್ಲ ಸೇಮ್ ಹಂಗೆ ಮಾಡಿ. Okay, thank you.
Dinner meeting ಎಲ್ಲ ಬ್ರೇಕ್ ಬಿತ್ತು. Dinner meeting.
Dinner heavy ಆಗಿತ್ತ ಅಂತ ಎಲ್ಲರೂ ಬಿಟ್ಟಾರ.
ರಾಜಣ್ಣ.